ನೋಡಿ, ಎಲ್ಲರಿಗೂ ನಮಸ್ತೆ. ಕಳೆದ ಮೂರು ದಿನಗಳಿಂದ ನಾವು ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ಏನಕ್ಕೆ ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಎರಡು ಕಾರಣದಿಂದ ಕಳೆದ ಮೂರು ದಿನದ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ವಿವಿಧ ಜಿಲ್ಲೆಗಳಿಂದೆಲ್ಲ ಜನಗಳು ಬಂದಿದ್ದಾರೆ. ಉಪವಾಸ ಸತ್ಯಾಗ್ರಹ ಸುಮಾರು ಎಷ್ಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜನ ಕೂತಿದ್ದೀವಿ. ಮೇಡಮು ಕವಿತಾ ಅಂದ್ಬಿಟ್ಟು ಕವಿತಾ ಅಂದ್ಬಿಟ್ಟು ಕಲಬುರಗಿಯಿಂದ ಬಂದಿದ್ದಾರೆ. ಕಲಬುರಗಿಯಿಂದ ಅವರು ಏಳ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಇವರು ಉಪವಾಸ ಕೂತಿದ್ದಾರೆ. ಮತ್ತೆ ಅನಿಲ್ ಸರ್ ಇವರು ತಗ್ಗಳ್ಳಿಯವರು, ಮಂಡ್ಯ ಜಿಲ್ಲೆಯವರು, ಇವರು ಮೂರು ದಿನದಿಂದ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಇವರು ಹುಬ್ಬಳ್ಳಿಯಿಂದ ರವಿಚಂದ್ರ ಅಂದ್ಬಿಟ್ಟು auto driver auto driver auto ಓಡಿಸ್ಕೊಂಡು ಜೀವನ ಮಾಡೋದು. ಇಪ್ಪತ್ತು ಟೀ ಶರ್ಟ್ನ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಅವರು ಸ್ವಯಂ ಪ್ರೇರಿತವಾಗಿ ಬಂದು ಉಪವಾಸ ಕೂತಿದ್ದಾರೆ. ರೇವಣ್ಣ ಸರ್ ಅಂದ್ಬಿಟ್ಟು ಮೈಸೂರಿಂದ Koorgalli S D M C ಅಧ್ಯಕ್ಷರು, ಇವರು ಮೂರು ದಿನದಿಂದ ಉಪವಾಸ ಕೂತಿದ್ದಾರೆ. ಮತ್ತೆ ಇವರು ಧನುಷ್ ನಮ್ಮ ಫ್ರೆಂಡು ಮತ್ತೆ ಕೊಲೀಗು, ಆ ನಾಗಮಂಗಲದಲ್ಲಿ ಕೆಲಸ ಮಾಡೋದು, ಕೆಲಸ ಹೋದ್ರೆ ಹೋಗುತ್ತೆ ಅಂದ್ಬಿಟ್ಟು ಇವತ್ತು ಸೋಮವಾರ ಆಗಿದ್ರು ಮೊಬೈಲ್ನ ಫ್ಲೈಟ್ ಮೋಡ್ಗೆ ಹಾಕ್ಬಿಟ್ಟು ಉಪವಾಸ ಕೂತಿದ್ದಾರೆ. ನಾಳೆ ಏನಾಗುತ್ತೋ ನೋಡೇ ಬರೋಣ ಅಂದ್ಬಿಟ್ಟು. ಇವರು ಫಯಾಜ್ ಸರ್ ಅಂದ್ಬಿಟ್ಟು ಕರ್ನಾಟಕ ರಾಜ್ಯ ರೈತ ಸಂಘದ ಯುವ ಘಟಕದ ರಾಜ್ಯಾಧ್ಯಕ್ಷ, ಇವರು ಸಹ ಮೂರು ದಿನದಿಂದ ಉಪವಾಸ ಕೂತಿದ್ದಾರೆ. ನಮಗೆ ಪೂರ್ತಿ ರಾಜ್ಯದ ಬೆಂಬಲ ಇದೆ. ಮತ್ತೆ ಏನಾರು ನಮ್ಮ ಎರಡು ಬೇಡಿಕೆ ಏನಾರ ಈಡೇರಿಸಲಿಲ್ಲ, ಜನವರಿ ಇಪ್ಪತ್ತಾರನೇ ತಾರೀಕು ದೇಶಕ್ಕೆ ಪ್ರಜಾಪ್ರಭುತ್ವ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗುತ್ತೆ, ಅಮೃತ ಮಹೋತ್ಸವ ಅಂತ ಹೇಳ್ತಾ ಇದ್ದಾರೆ. ಅವತ್ತಿನ ದಿನ ಬಲಗೈಲಿ ರಾಷ್ಟ್ರಧ್ವಜ, ಎಡಗೈಲಿ ಕಪ್ಪು ಧ್ವಜ. ರಾಷ್ಟ್ರಧ್ವಜದ ನಮ್ಮ ದೇಶದ ಸಂವಿಧಾನಕ್ಕೆ ಪ್ರಜಾಪ್ರಭುತ್ವ ಗೌರವ ಸೂಚಕವಾಗಿ ಎಡಗೈಲಿ ಕಪ್ಪು ಧ್ವಜ, ಅದು ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಕ್ಷೇತ್ರ, ಮೂವತ್ತೊಂದು ಜಿಲ್ಲಾ ಕ್ಷೇತ್ರದಲ್ಲಿ ನಾವೆಲ್ಲ ಮಾಡ್ತಾ ಇರೋದು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಮತ್ತೆ ಪೋಷಕರು. ಯಾರು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಒಂದು ಕರೆ ಕೊಟ್ರೆ ಎಲ್ಲರೂ ಮಾಡ್ತಾರೆ. ಇದು ಉಗ್ರ ಹೋರಾಟ ಮಾಡ್ತಾ ಇದೀವಿ. ಸರ್ಕಾರಕ್ಕೆ ಇದು ಕೊನೆಯ ಎಚ್ಚರಿಕೆ. ಎರಡೇ ಡಿಮ್ಯಾಂಡ್, ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ, ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಆಯಾಯ ಗ್ರಾಮದಲ್ಲೇ ಸಿ ಬಿ ಎಸ್ ಸಿ ಗುಣಮಟ್ಟದ ದ್ವಿಭಾಷಾ ನೀತಿ ಶಿಕ್ಷಣ ಜಾರಿಗೆ ಮಾಡಬೇಕು. ಎರಡನೇದು ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಗಂಟ, ಆರರಿಂದ ಹನ್ನೆರಡುವರೆಗೂ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ನವೋದಯ ಮಾದರಿ ಸಿ ಬಿ ಎಸ್ ಸಿ ಗುಣಮಟ್ಟದ ವಸತಿ ಶಾಲೆ ಬೇಕು. ಇವೆರಡು ನಮ್ದು ಮೇನ್ ಅಜೆಂಡಾ. ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಆಯಾ ಊರಲ್ಲೇ ಓದ್ತಾರೆ. ಆರನೇ ಕ್ಲಾಸ್ ಆದ್ಮೇಲೆ ಪಂಚಾಯತಿಲಿ ಹೋಗಿ ನವೋದಯ ವಸತಿ ಶಾಲೆಯಲ್ಲಿ ಓದ್ತಾರೆ. ವಸತಿ ಶಾಲೆ ಏನಕ್ಕೆ ಅಂದ್ರೆ, ನೀವು ರೂರಲ್ ಎಲ್ಲ ಗೊತ್ತಿದ್ರೆ ಹಳ್ಳಿಗಳಲ್ಲೆಲ್ಲ ಪೇರೆಂಟ್ಸ್ ಎಲ್ಲ ಇಂಡಿಸಿಪ್ಲಿನ್ ಇದ್ರೆ ಮಕ್ಕಳು ಜೊತೆ ಸೇರಿ ಎಲ್ಲ ಇಂಡಿಸಿಪ್ಲಿನ್ ಆಗ್ತಾರೆ. ವಸತಿ ಶಾಲೆ ಇದ್ರೆ ಮಕ್ಕಳು ನೀಟಾಗಿ ಕೂತ್ಕೊಂಡು ಓದ್ತಾರೆ. ಏನಾರು ತೊಂದರೆ ಆದ್ರೆ ಅಲ್ಲೇ ಟ್ಯೂಷನ್ ಮಾಡೋಕ್ಕೆ ಹೇಳ್ಕೊಡೋಕ್ಕೆ ಟೀಚರ್ಸ್ ಇರ್ತಾರೆ. ಸೊ ಎಲ್ಲರ ಭವಿಷ್ಯ, ರಾಜ್ಯದ ಭವಿಷ್ಯ ಇನ್ನೊಂದು ಲೆವೆಲ್ ಹೊರಟೋಗುತ್ತೆ. ಈ ಒಂದು ಸಲ ಈ ಶಿಕ್ಷಣ ನೀತಿ ಜಾರಿಗೆ ಆದ್ರೆ ರಾಜ್ಯದ ಭವಿಷ್ಯ two point zero, Karnataka two point zero ಅಂತ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಉಜ್ವಲ ಭವಿಷ್ಯ ಇದೆ ರಾಜ್ಯಕ್ಕೆ. ಅದಕ್ಕೋಸ್ಕರ ನಾವು ಇದು ಹೋರಾಟ ಮಾಡ್ತಾ ಇರೋದು.
ಮೇಲೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದಷ್ಟು ಸದ್ದಾಗ್ತಿದೆ, ಒಂದಷ್ಟು ಹೋರಾಟ ಪ್ರತಿಭಟನೆಗಳು ನಡೀತಿದೆ.
ಹ್ಮ್ ಹ್ಮ್ ಇಲ್ಲ, ಅದು ಸುಮಾರು ನಾವು ಮೂರು ತಿಂಗಳಿಂದ ಸಾಮಾಜಿಕ ಜಾಲದಲ್ಲಿ ಪ್ರಚಾರ ಮಾಡ್ತಾ ಇದ್ವಿ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಮತ್ತೆ ಇದು ಮೂರನೇ ಸಭೆ. ಅಕ್ಟೋಬರ್ ಐದನೇ ತಾರೀಕು ಮೊದಲನೇ ಸಭೆನ ಒಂದು ಹತ್ತು ಜನ ಐಬಿಲ್ ಮಾಡಿದ್ದು ಪ್ರವಾಸಿ ಮಂದಿರದಲ್ಲಿ. ಎರಡನೇದು ತಗ್ಗಳ್ಳಿಲಿ ತಗ ಅನಿಲ್ ಗೌಡ ಅವರು ಆರ್ಗನೈಸ್ ಮಾಡಿದ್ರು. ಅದ್ರಲ್ಲಿ ನೂರ ಇಪ್ಪತ್ತು ಜನ ಬಂದಿದ್ರು. ವಿವಿಧ ಜಿಲ್ಲೆಗಳಿಂದ ಸುಮಾರು ಹನ್ನೆರಡು ಜಿಲ್ಲೆಗಳಿಂದ ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಬಂದಿದ್ರು.
ನೂರ ಐವತ್ತಾರು.
ಇವತ್ತು ಮೂರನೇ ಸಭೆ, ಮೂರನೇ ಸಭೆನ ಚಳವಳಿ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಇದರಲ್ಲೂ ಅಷ್ಟೇನೆ ಇವತ್ತಿನ ದಿನ ಇಪ್ಪತ್ತು ಜಿಲ್ಲೆ ಇವರು ಆಲ್ರೆಡಿ ಬರ್ಕೊಂಡಿದ್ದಾರೆ. ಸುಮಾರು ಇಪ್ಪತ್ತು ಜಿಲ್ಲೆಯಿಂದ ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಕಾರ್ಯಕರ್ತರು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇವತ್ತು ಒನ್ ಅವರ್ದಿಂದ ಬಂದಿದ್ದಾರೆ. ಕರಾವಳಿ ಕರ್ನಾಟಕ ಒನ್ ಅವರ್ದಿಂದ ಬಂದಿದ್ದಾರೆ. ಅಲ್ಲಿ ಸರ್ ಬನ್ನಿ, ದಾವಣಗೆರೆಯಿಂದ ಬಂದಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಬಂದಿದ್ದಾರೆ ಇವತ್ತು.
ಆಮ್ಯಾಗ ಇವತ್ತು ದಾವಣಗೆರೆ ಜಿಲ್ಲೆ ಬಂದಾರೆ, ಬೆಂಗಳೂರು ಗ್ರಾಮಾಂತರದವ್ರು ಬಂದಾರೆ.
ಅಂದ್ರೆ ಅದಕ್ಕೆ ಮೂರು ದಿನ ಇಟ್ಟಿರೋದು ಇವರು. ರೈತ ಸಂಘ ಮತ್ತೆ ಎಸ್ ಟಿ ಎಂ ಸಿ ಸಂಘ ಆಲ್ರೆಡಿ ಪಾಂಪ್ಲೆಟ್ ಕೊಟ್ಟು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಸುಮಾರು ವಿಷಯ ಗೊತ್ತಿಲ್ಲ. ಅಲ್ಲಲ್ಲಿ ರಾಜ್ಯಾದ್ಯಂತ ಅಲ್ಲಲ್ಲಿ ಈ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಬಿಸಿನೀರು ಗುಳ್ಳೆ ಬರ್ತಾ ಇತ್ತಲ್ಲ, ಆ ಥರ ಎಲ್ಲ ಆಗ್ತಾ ಐತೆ.
ಅಲ್ಲಲ್ಲಿ ಅಲ್ಲೇ ಚಲೋ ಆಗಿದೆ ರೀ, ಕರೆ ಕೊಟ್ಟಿದ್ದೀವಿ.
ಇದು ಹೇಳದ್ನಲ್ಲ, ಗುಳ್ಳೆ ಆವಿಯಾಗಿ ಬೆಂಕಿಯಾಗಿ ಪೂರ್ತಿ ರಾಜ್ಯವ್ಯಾಪ್ತಿ ಹೋರಾಟಕ್ಕೆ ಸಾಯಂಕಾಲ ಆರು ಗಂಟೆಗೆ ಪಂಜಿನ ಮೆರವಣಿಗೆ ಮುಖಾಂತರ ಸಂಜೆ ಸರ್ಕಲಲ್ಲಿ ರಾಜ್ಯವ್ಯಾಪ್ತಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಎಸ್ ಟಿ ಎಂ ಸಿ ಸಂಘ ಮತ್ತೆ ಎಲ್ಲ ಪ್ರಗತಿಪರ ಸಂಘ, ಪೊಲಿಟಿಕಲ್ ಪಾರ್ಟಿಗೆಲ್ಲ ಸಂಘಟನೆಗಳೆಲ್ಲ ಕರೆ ಕೊಡ್ತಾ ಇದ್ದೀವಿ.
ಈಗ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಲ್ಲ ಕಡೆ ರಾಜಕಾರಣ ಇಟ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಹೋರಾಟ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದೆಯಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್. ಏನಕ್ಕೆ ಅಂದ್ರೆ ಬರೀ ಎಸ್ ಟಿ ಎಂ ಸಿ ಅಧ್ಯಕ್ಷರನ್ನ ನಲ್ವತ್ತೆರಡು ಸಾವಿರ ನಲ್ವತ್ತೆರಡು ಸಾವಿರ ಜನ ಸಿಗ್ತಾರೆ. ನಾವು ಇನ್ನೂ ರೀಚ್ ಆಗಿಲ್ಲ. ಎಸ್ ಟಿ ಎಂ ಸಿ ಸಂಘ ಎರಡುವರೆ ತಿಂಗಳು ಮುಗುತ್ತೆ. ಎರಡುವರೆ ತಿಂಗಳು ಮುಗಿದ್ಲೇ ಈ ತರ ಸದ್ದಾಗ್ತಾ ಇದೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಲ್ವತ್ತೆರಡು ಸಾವಿರ ಜನ ಎಸ್ ಟಿ ಎಂ ಸಿ ಅಧ್ಯಕ್ಷ ಏನಾರ ಈ ವಿಷಯನ ತಲುಪಿ, ಮತ್ತೆ ನಲ್ವತ್ತು ಲಕ್ಷ ಮಕ್ಕಳು ಓದ್ತಾರೆ. ನಲ್ವತ್ತು ಲಕ್ಷ ಮಕ್ಕಳು ಪೋಷಕರಿಗೆ ಏನಾರ ಈ ವಿಷಯ ಹೋದ್ರೆ, ಪೋಷಕರೊಂದು ಅಪ್ಪ ಅಮ್ಮ ಇಬ್ರು ಸೇರ್ಕೋತಾರೆ, ಒಂದ್ ಕೋಟಿ ನಾವೇ ಆಗ್ಬಿಡ್ತೀವಿ. ಒಂದ್ ಕೋಟಿ ನಾವೇನಾರು ಒಂದೇ ಒಂದಿನ ಬೀದಿಗಿಳಿದ್ರೆ ಕರೋನಾ ಟೈಮಲ್ಲಿ ಲಾಕ್ಡೌನ್ ಆಗುತ್ತೆ, ಆ ತರ ಆಗುತ್ತೆ. ಇವತ್ತಿನ ದಿನ ನೂರ ಮೂವತ್ತೈದು ಸೀಟ್ ಕೊಂಡು ಒಂದು ಪಕ್ಷ ಅಧಿಕಾರದಲ್ಲಿದೆ. ಅವ್ರಿಗೆ ವೋಟ್ ಕೊಟ್ಟಿರೋದು ಒಂದ್ ಕೋಟಿ ಐವತ್ತಾರು ಲಕ್ಷ. ನಾವೇ ಆಲ್ಮೋಸ್ಟ್ ಹಂಗಿದೀವಿ, ಒಂದ್ ಕೋಟಿ ಮೇಲ್ಗಡೆ ಇದೀವಿ. ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನಮ್ಮ ಪವರು. ನಾವು ಇನ್ನೂ ಎರಡೂವರೆ ತಿಂಗಳು ಮಗು ಈಗ ಬೆಳೀತಾ ಇದೀವಿ. ಇದು ಜಸ್ಟ್ ಒಂದು ವರ್ಷದಲ್ಲಿ ನಾವು ಇದಕ್ಕೊಂದು ಇದು ಮಾಡ್ತೀವಿ, ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡ್ತೀವಿ.
ಉತ್ತರ ಕರ್ನಾಟಕದಲ್ಲಿ ನಿಮ್ಮ ಶಾಲೆಗಳ ಸ್ಥಿತಿ ಹೇಗಿದೆ?
ನನ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾನು ಅಲ್ಲಿ ಅದ್ ಹೆಂಗ ಒಂದ್ ಮಾತು ಹೇಳ್ಬೇಕಂದ್ರೆ, ಮಂಡ್ಯ ನಡುಗಿದ್ರೆ, ಮಂಡ್ಯದಲ್ಲಿ ಗುಡುಗಿದ್ರೆ ಇಂಡಿಯಾ ನಡುಗುತ್ತೆ ಅಂತ ಒಂದ್ ಮಾತಿದೆ.
ಶಾಲೆಗಳು ಶಾಲೆಗಳು
ಹಂಗಾಗಿ ನಾನು ಅಲ್ಲೇ ನಾನು ಸಾಕಷ್ಟು ಹೋರಾಟಗಳು, ನಾನು ಸಾಕಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳು ಮಾಡಿದ್ರು. ಅಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನನ್ನದೇ ಆದ ಒಂದು ಅಭಿಮಾನಿ ಬಳಗ ಇತ್ತು. ಆದ್ರೂ ಈಗ ಇಲ್ಲಿ ಬಂದ ಬಂದಾದ್ಮೇಲೆ ಸಾಕಷ್ಟು ರೈತ ಸಂಘಟನೆಗಳು, ಕರ್ನ ಕನ್ನಡ ಪರ ಹೋರಾಟ ಸಂಘಟನೆಗಳು ನನಗ್ ನೀವು ನಿಮ್ಗೆ ಇಷ್ಟೆಲ್ಲ ಆಗಿದ್ರು ನಮ್ಗೆ ಯಾಕೆ ಹೇಳಿಲ್ಲ, ನಾನು ನಿಮಗ್ ಬೆಂಬಲ ಸೂಚಿಸ್ತೀವಿ, ಆ ನೀವು ನಮ್ಮ ಸಂಘಟನೆ ಸೇರಿ ನಿಮ್ ಸಂಘಟನೆ ಸೇರಿ ಅಂತ ಹೇಳ್ತಾ ಇದ್ದಾರೆ. ನಾನು ಯಾರ ಸಂಘಟನೆ ಸೇರೋದು ಮುಖ್ಯ ಅಲ್ಲ, ಸಂಘಟನೆಗಳು ಮುಖ್ಯ ಅಲ್ಲ. ಬಟ್ ಈಗ ನಮಗ್ ಬೇಕಾಗಿರೋದು ಸರ್ಕಾರಿ ಶಾಲೆ ಉಳುವಿಗಾಗಿ ನಾವು ಹೋರಾಟ ಮಾಡ್ತಾ ಇರೋದು. ಒಂದು ಸರ್ಕಾರದಿಂದ ನಮಗ ಜನಸಾಮಾನ್ಯರಿಗೆ ನಾವು ಏನನ್ನು ಕೋಟಿ ಕೋಟಿ ಗಂಟ್ಲೆ ನಾವೇನು ಬೇಡ್ತಾ ಇಲ್ಲ. ಒಂದು ಶಿಕ್ಷಣ ಮತ್ತು ಆರೋಗ್ಯ ಎರಡೇ ಬೇಕಾಗಿರೋದು. ಎರಡು ಎರಡಕ್ಕಾಗಿ ಈ ಜನಸಾಮಾನ್ಯರಿಗೆ ಶಿಕ್ಷಣ ಮತ್ತು ಆರೋಗ್ಯ ಬೇಕ್ ಬೇಕಾದಾಗ ಆ ಆ ಒಂದು ಸೌಕರ್ಯ ನಾವು ಕೊಡ್ಸೋಕ್ಕೋಸ್ಕರ ನಾವು ಇವತ್ತು ಏಳು ಜನ ಕೂತಿದೀವಲ್ಲ. ನಿನ್ನೆ ಯಾರೋ ಬಂದು ಮಾತಾಡ್ತಾ ಹೇಳಿದ್ರು, ನೀವು ಏಳು ಜನ ಅನ್ಕೋಬೇಡ್ರಿ, ಏಳು ಕೋಟಿ ಜನ ಸಮ ನೀವು. ಈ ಹೋರಾಟ ಆಲ್ರೆಡಿ ನೀವು ಮಂಡ್ಯ ಅಲ್ಲ, ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ಬಿಟ್ಟು ಹೊರಗಡೆ ಹೊರಗಡೆ ದೇಶದಲ್ಲೂ ಇರೋ ಕನ್ನಡಿಗರಿಗೆ ರೀಚ್ ಆಗಿದೆ. ಈ ವಿಷಯ ಎಲ್ಲಾ ಕಡೆನೂ ಚರ್ಚೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಅಭಿಮಾನಿಗಳ ಈಗ ನಾನು ಈ ವಿಷಯ ಈ ಮುಖಾಂತರ ಸರ್ಕಾರಕ್ಕೂ ಒಂದ್ ಮಾತು ಹೇಳ್ತೀನಿ. ನೀವು ಸದನದಲ್ಲಿ ಕೂತ ಕೂತ್ ಹೇಳ್ತಾ ಇದ್ದೀರಿ ಸೋಷಿಯಲ್ ಮೀಡಿಯಾ ಸಮಾಜನ ಹಾಳು ಮಾಡ್ತಾ ಇದೆ ಅಂತ. ಸಮಾಜ ಹಾಳು ಮಾಡ್ತಾ ಇಲ್ಲ, ನಿಮ್ಮ ಎಲ್ಲಾ ಇಲಾಖೆಗಳಲ್ಲಿರುವ ಹೂಳುಗಳನ್ನು ತೆಗಿತಾ ಇದೆ. ಎಲ್ಲಾ ಇಲಾಖೆಗಳಲ್ಲಿ ನಡೀತಾ ಇರೋ ಭ್ರಷ್ಟಾಚಾರಗಳನ್ನು ಸಮಾಜ ಸಾಮಾಜಿಕ ಜಾಲತಾಣಗಳು ತೆಗಿತಾ ಇದೆ. ಅದು ನಿಮಗೆ ತ್ರಾಸ ಆಗ್ತಾ ಇದೆ. ಆ ವಿಷಯವಾಗಿ ನಾವು ಮುಂದೆ ನಾವು ಜನಸಾಮಾನ್ಯರೇನು ಹುಚ್ಚರಲ್ಲ, ಕರ್ನಾಟಕದಲ್ಲಿರೋ ಎಲ್ಲಾ ಕನ್ನಡಿಗರು ಯಾರು ಹುಚ್ಚರಲ್ಲ, ಎಲ್ಲರೂ ಸಾಮಾನ್ಯವಾಗಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾರು ಕಠಿಣ ಕ್ರಮ ಕಠಿಣ ಕ್ರಮ ಅಂದವ್ರಿಗೆ ಅಲ್ಲೇ ಕ್ರಮ ಕೊಟ್ಟು ಅಲ್ಲೇ ಕೂಡ್ಸಿದಾರ. ಇನ್ನು ಮುಂದೆ ಬರುವ ಈ ಮುಂದೆ ಬರುವಾಗ ಈಗ ನೀವು ನೋಟ್ ಪ್ರಿಂಟ್ ಮಷೀನ್ ಅಂತ ಹೇಳ್ತಾ ಇದ್ದೀರಿ, ಅದನ್ನು ಜನಸಾಮಾನ್ಯರು ನೋಡಿದಾರ. ಇನ್ನು ಮುಂದೆ ಬರುವಾಗ ನಾವು ಏನ್ ಮಾಡ್ಬೇಕು, ಸಮಾಜಕ್ಕಾಗಿ ನಾವು ಎಲ್ಲದಕ್ಕೂ ನಾವು ಜೀವ ಕೊಟ್ಟಾದ್ರೂ ಸಮಾ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆಯನ್ನು ಉಳಿಸೋಕೆ ನಾವು ರೆಡಿ ಅಂತ ನಾ ಈ ಎಲ್ಲಾ ಅಣ್ಣ ತಮ್ಮಂದ್ರ ಸಹಾಯದಿಂದ ನಾನು ಹೇಳ್ತಾ ಇದ್ದೀನಿ.
ಧನುಷ್ ಗೌಡ್ರೆ, ಇವತ್ತಿನ ಸಂಜೆ ನಡೆ ಏನು? ಇವತ್ತು ಉಪವಾಸ ಅಂತ್ಯ ಆಗ್ತಿದೆಯಲ್ಲ?
ಇವತ್ತು ಮೂರು ದಿನದ ಉಪವಾಸದ ಕಡೆಯ ದಿನ. ಹಾಗಾಗಿ ಇನ್ನು ಮಂಡ್ಯದಲ್ಲಿ ಮಂಡ್ಯದಲ್ಲಿ ಮಾಡ್ತಾ ಇರೋ ಕಾರಣದಿಂದ ರೈತ ಸಂಘ ಮತ್ತು ಕ್ರಿಶ್ಚಿಯನ್ ಸಂಘ ಜೊತೆಗೆ ಮಂಡ್ಯದಲ್ಲಿರುವಂತಹ ಪ್ರಗತಿಪರ ಎಲ್ಲಾ ಸಂಘಟನೆಗಳು ಮತ್ತು ಒಂದಷ್ಟು ಶಾಲಾ ವಿದ್ಯಾರ್ಥಿಗಳ ಜೊತೆ ಇಲ್ಲಿಂದ ಅಂದ್ರೆ ಈ ಉಪವಾಸ ಸರ್ ಎಂ ವಿ ಪ್ರತಿಮೆಯಿಂದ ಮಂಡ್ಯದ ಸಂಜೆ ಸರ್ಕಲ್ ವರೆಗೆ ಪಂಜಿನ ಮೆರವಣಿಗೆಯನ್ನ ಮಾಡ್ತೀವಿ. ಅದರಿಂದ ಇದೊಂದು ಒಂದು ವಿಚಾರವನ್ನು ನಾವು ರಾಜ್ಯಕ್ಕೆ ತಿಳಿಸ್ತಾ ಇದ್ದೀವಿ. ನಾವು ಯಾವ ವಿಚಾರವನ್ನು ಕೈಗೊಂಡಿದ್ದೀವಿ ಮತ್ತು ಎಷ್ಟು ತೀಕ್ಷ್ಣವಾಗಿ ನಾವು ತಿಳಿಸ್ತಾ ಇದ್ದೀವಿ. ಈ ಈ ರೀತಿಯಲ್ಲಿ ಇವತ್ತಿನ ಉಪವಾಸ ನಾವು ಕೊನೆ ಮಾಡ್ತೀವಿ.